ನಮಸ್ಕಾರ ಆ, ಪ್ರೇಕ್ಷಕರೇ, ನಿಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಮತ್ತು ರೈತ ಮಿತ್ರರಿಗೆ. ಆ, ಇವಾಗ ನಮ್ಮದು ಪೈಪ್ಲೈನ್ ಕೆಲಸ ಎಲ್ಲ ಆ, ಒಂದು ಲೆವೆಲ್ಗೆ ಮುಗಿದಿದೆ, ಇನ್ನೊಂದು ದಿನ ಬಾಕಿ ಇದೆ. ಅಂದರೆ ಮಣ್ಣು ಮುಚ್ಚೋಕ್ಕೆ, ಈ ರೀತಿ ಮಣ್ಣು ಮುಚ್ಚೋಕ್ಕೆ ಈಗ ಆ, ಈಗ ಮೊದಲೇ ಕೆಲಸ ನಾವೇನು ಮಾಡಬೇಕು ಸರ್? ಇಲ್ಲಿವರೆಗೆ ನಾವು ನೀವು ಕೇಳ್ಬೋದು, ಸರ್ ಇಲ್ಲಿವರೆಗೆ ನೀವು ಪೈಪ್ಲೈನ್ ಮಾಡಾಯಿತು, ಈಗೆಲ್ಲ ಬರೀ ಅಡಿಕೆ ಸೊಸಿ ಇದೆ, ಬಾಳೆನೂ ತೆಗೆದುಬಿಟ್ಟಿದ್ರ, ಮತ್ತು ನೆಕ್ಸ್ಟ್ ಏನು? ಈಗ ಮಣ್ಣು ಡ್ಯಾಮೇಜ್ ಆಗಿದೆ, ಆ, ಮಣ್ಣೆಲ್ಲ ಬೇರೆಲ್ಲ ಡ್ಯಾಮೇಜ್ ಮಾಡಿದ್ದೀವಿ. ಆ, ಈಗ ನಮಗೆ ಏನು ಹೊದಿಕೆ ಇತ್ತು ಮುಂದಿಷ್ಟು ದಿನ ನಾವು ಏನು ಆ, ಆ, ಉಳುಮೆ ಮಾಡ್ದೇ ಏನು ಒಂದು ಲೇಯರ್ ಮುಡ್ಕೊ ಬುಡ್ಕೊಬಂದಿದ್ದೋ ಮಣ್ಣೆಲ್ಲ ಈಗ ಅದು ತೆಗ್ದು ಬೇರ್ಗೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿರುತ್ತೆ. ಈಗ ಮೊದಲೇ ಕೆಲಸ ನಾವುಗಳು ಏನು ಮಾಡಬೇಕು ಒಂದು ಅರ್ಥ ಮಾಡ್ಕೊಳ್ಳಿ. ಈಗ ನಾವು ಮೊದಲೇ ಕೆಲಸನ ಮಾಡ್ಕೊ ಬರ್ತಾ ಇರೋದು ವೆಲ್ವೆಂಟ್ ಬಿನಿಸ್. ಅಂದರೆ ನಿಮಗೆ ಗೊತ್ತಿರ್ಬೋದು, ನೈಟ್ರೋಜನ್ ಮತ್ತು ಸಾರಜನಕ ಸಿಡಿಕಣ ಗಿಡಗಳನ್ನು ರೋಬೋಸಮನ್ನು ಬ್ಯಾಕ್ಟೀರಿಯಾಗಳನ್ನ ಹಿಡಿದು ಅದು ವಾತಾವರಣದಲ್ಲಿರುವ ಸಾರಜನಕವನ್ನು ಮತ್ತು ನೈಟ್ರೋಜನ್ನ ಫಿಕ್ಸ್ ಮಾಡಿ ನಾವು ಜೀವಾಮೃತ ಕೊಟ್ಟಾಗ ನಮ್ಮ ಗಿಡ ಮರಗಳಿಗೆ ಬೇಕಾಗಿರುವಂಥ ಪೋಷಕಾಂಶ ಒದಗಿಸುವ ಒಂದು ತಳಿ ವೆಲ್ವೆಂಟ್ ಬಿನಿಸ್. ಅತಿ ಹೆಚ್ಚು ವೇಗವಾಗಿ ಬೆಳೆಯುವಂಥ ಒಂದು ಗಿಡ. ಇದು ಗೊಬ್ಬರವನ್ನು ಉತ್ಪತ್ತಿ ಮಾಡುತ್ತೆ ಮತ್ತು ವಾತಾವರಣದಲ್ಲಿರುವ ಸಾರಜನಕ ಮತ್ತು ನೈಟ್ರೋಜನ್ನ ಫಿಕ್ಸ್ ಕೂಡ ಮಾಡುತ್ತೆ. ರೋಬೋಸಮ್ ಗಂಟು ಕೂಡ ಅದು ನಮ್ಮ ಜೀವಾಮೃತವನ್ನು ಕೊಟ್ಟಾಗ ಅದು ಸಮರ್ಪಕವಾಗಿ ಬ್ಯಾಲೆನ್ಸ್ ಮಾಡುವ ಒಂದು ಪ್ರಕ್ರಿಯೆಯನ್ನು ಮಾಡುತ್ತೆ. ಸೊ ಇವಾಗ ನಾವು ಮೊದಲೇ ಕೆಲಸ ಮಾಡ್ತಾ ಇರೋದು ವೆಲ್ವೆಂಟ್ ಬಿನಿಸು ಬೀಜ. ನಿಮಗೆ ತೋರಿಸ್ತೀನಿ ಅದು ಕ್ಯಾಮ್ರಾದಲ್ಲಿ. ನಮ್ಮ ಮಿಸ್ಸಸ್ ನಡ್ಕೊ ಬರ್ತಾ ಇದ್ದಾರೆ. ಇಲ್ಲಪ್ಪ, ಅದು ತೋರಿಸ್ಕೊಡಮ್ಮೆ. ಇಲ್ಲಿ ನೋಡ್ಬೋದು ನೀವು, ಆ, ಇದೇ ವೆಲ್ವೆಂಟ್ ಬಿನಿಸ್ ತೋರಿಸಿದ್ದು ಒಂದು ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ, ಇದು ವೆಲ್ವೆಂಟ್ ಬಿನಿಸು. ಸೊ ಇದನ್ನ ನಡ್ಕೊ ಬರ್ತಾ ಇದೆ. ಇದು ಬ್ಲ್ಯಾಕು. ಇದು ನಾವು ಎಲ್ಲೂ ಅಂಗಡಿಲಿ ಕೊಟ್ಟು ತಂದಿರೋದಲ್ಲ, ಆ, ಇಲ್ಲೇ ನಮ್ಮ ತೋಟದಲ್ಲೇ ಆ, ಬೆಳೆದಂಥ ಸ ಬೀಜಗಳು. ಇಲ್ಲೇ ನೋಡ್ಬೋದು ನೀವು, ಆ, ಎಲ್ಲನೂ ಬಿಡಿಸಿದ್ದೀವಿ. ಸೊ ಇದು ಯಾವಾಗಲೂ ಹೋಸಲಿ ಹಾಕಿದ್ದು ನಾವು ಅಡಿಕೆ ಮರಕ್ಕೆಲ್ಲ ಹಬ್ಬಿತ್ತಲ್ಲ, ಅದನ್ನು ಒಣಗಿಸಿ ಚೆನ್ನಾಗಿ ಬೀಜಗಳು ಮಾಡ್ಕೊಂಡಿದ್ದು. ಆ ಬೀಜಗಳು ಮಾಡ್ಕೊಂಡಿದ್ದನ್ನ ಇವಾಗ ಕೆಚ್ಚಿ ಅದನ್ನು ನೀಟಾಗಿ ಆ, ನಾವೇ ಇಲ್ಲೇ ತಯಾರು ಮಾಡ್ಕೊಳ್ತೀವಿ. ನಮ್ಮ ಭೂಮಿಯಲ್ಲೇ ಪ್ರಕೃತಿ ದತ್ತವಾಗಿ ಬೆಳೆದಂಥ ಒಂದು ಸಲ ತಂದಿದ್ದು ಸಹಜ ಕೃಷಿಲಿ ಅದನ್ನೇ ಉತ್ಪಾದನೆ ಮಾಡಿಕೊಂಡು ಬೀಜಗಳನ್ನ ನಾವೇ ಸಂರಕ್ಷಣೆ ಮಾಡ್ತೀವಿ. ಆ, ಸಂರಕ್ಷಣೆ ಮಾಡಿ ಆ, ಇದನ್ನ ಇವಾಗ ಪ್ರತಿ ತೋಟ ಒಂದು ಎಕರೆಗೆ ನಮ್ಮಲ್ಲೇ ಬೀಜ ಇರೋದ್ರಿಂದ ನಾವೇ ಅದನ್ನು ಆ ಬೀಜಗಳನ್ನ ವೆಲ್ವೆಟ್ ಬಿನಿಸ್ನ ಹಾಕೊಂಡು ಇವಾಗ ಬರ್ತಾ ಇದೀವಿ. ಸೊ ಈಗ ಪ್ರ ಈ ಪ್ರಕ್ರಿಯೆ ಯಾಕೆ ಈ ಟೈಮ್ನಲ್ಲಿ ಹಾಕಬೇಕು? ಇವಾಗ ನಿಮಗೆ ಜನವರಿ ತಿಂಗಳು, ನಿಮಗೆ ಮಾರ್ಚಿ ಮಾರ್ಚಿಗೆಲ್ಲ ಆಲ್ಮೋಸ್ಟು ಕಂಪ್ಲೀಟಾಗಿ ಬಿಸಿಲು ತುಂಬ ಇರುತ್ತೆ. ಆಗ ಈ ರೀತಿ ತರಿದ ಭೂಮಿಲಿ ನೀವು ಜೀವಾಮೃತ ಕೊಟ್ಟಾಗ ಕೆಲಸ ಆಗಲ್ಲ. ಸರಿಯಾದ ರೀತಿಯಲ್ಲಿ ಭೂಮಿಗೆ ಜೀವಾಮೃತ ಸೂಕ್ಷ್ಮ ಜೀವಿಗಳು ತಡೆಯಲ್ಲ ಟೆಂಪ್ರೇಚರ್ನ. ಮತ್ತು ನಾವು ಮಾಡ್ತಾ ಇರೋದು ಇದು ಮೈಕ್ರೋ ಫ್ಲಿಂಕರ್ಸ್ಗಳಾಗಿರೋದ್ರಿಂದ ಅದ್ರ ಒಳಗಡೆಗೆ ವೆಲ್ವೆಂಟು ಹಾಕಿ ನೀಟಾಗಿ ನಾವು ನೀರನ್ನು ಸಮರ್ಪಕವಾಗಿ ಕೊಟ್ಟು ಹೊದಿಕೆಯನ್ನು ಸೃಷ್ಟಿ ಮಾಡಿದ್ವಿ. ಜೀವಾಮೃತನ ಕೊಟ್ಟಾಗ ನಿಮ್ಮ ತೋಟ ಒಂದು ಅದ್ಧೂರಿ ಮತ್ತು ಸೂಕ್ಷ್ಮ ಜೀವಿಗಳಿಗೆ ಒಂದು ಹೊದಿಕೆ ಆಗುತ್ತೆ, ಅದ್ಭುತವಾಗಿ ಮರಗಿಡಗಳಿಗೆ ಆಹಾರನ ಕ್ರಿಯೇಟ್ ಆಗುತ್ತೆ. ಸೊ ಈ ಉದ್ದೇಶದಿಂದ ದಯವಿಟ್ಟು ಯಾರೂ ಕೂಡ ತೋಟನ ಸ್ವಚ್ಛವಾಗಿಡಬೇಕು, ಉಳಿಸ್ ಉಳುಮೆ ಮಾಡಬೇಕು, ಗೊಬ್ಬರ ಹಾಕಬೇಕು, ಹೊರಗಡೆಯಿಂದ ಕೊಡಕೆ ಗೊಬ್ಬರಗಳು ಹಾಕಬೇಕು ಅನ್ನೋದನ್ನ ತಲೆಯಿಂದ ದಯವಿಟ್ಟು ಫಸ್ಟು ತೆಗೆದಾಕಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಳಗಡೆಯಿಂದ ಹೊರಗಡೆಯಿಂದ ನೀವು ಗೊಬ್ಬರಗಳು ತಂದಷ್ಟು ರೋಗಗಳು ಜಾಸ್ತಿ ಆಗುತ್ತೆ. ಇದು ಮೈಂಡಲ್ಲಿರಲಿ ಫಸ್ಟು. ನೀವೇ ನಿಮ್ಮ ಭೂಮಿಲಿರುವ ತ್ಯಾಜ್ಯಗಳನ್ನು ಕ್ರಿಯೇಟ್ ಮಾಡಬೇಕು. ನಿಮ್ಮ ಭೂಮಿನೇ ಕ್ರಿಯೇಟ್ ಮಾಡ್ಕೊಳ್ಳುತ್ತೆ ಅದು. ನೀವು ಅದಕ್ಕೆ ವ್ಯವಸ್ಥೆಗಳು ಮಾಡಿಕೊಡ್ಬೇಕು, ಬೀಜಗಳನ್ನು ಸಂರಕ್ಷಣೆಗಳು ಮಾಡಬೇಕು, ನಾಟಿ ಬೀಜಗಳನ್ನ. ಈ ಬೆಳೆಗೆ ಈಗ ನಾವು ಏನು ಮಾಡ್ಬೋದು, ಇನ್ನೇನು ಇನ್ನೊಂದು ಎರಡು ವರ್ಷ ಮೂರು ವರ್ಷ ಆದಮೇಲೆ ಈ ಮರಗಳಿಗೆ ಕಾಳು ಮೆಣಸು ಕುಣಿಸ್ಬೋದು. ಮೈಕ್ರೋ ಫ್ಲಿಂಕ ಮೈಕ್ರೋ ಫ್ಲಿಂಕರ್ ಕಾಳು ಮೆಣಸುಗಳು ಹಾಕ್ಕೊಂಡು ವೆಲ್ ಈಗ ಕಾಳು ಮೆಣಸು ಹಾಕ್ಕೊಂಡು ನೆಕ್ಸ್ಟು ಕೋಕೋ ಆಗಿರ್ಬೋದು, ಏಲಕ್ಕಿ ಇರ್ಬೋದು, ಕಾಫಿ ಆಗಿರ್ಬೋದು, ಈ ಥರ ಬೆಳೆಗಳನ್ನ ಸಂಯೋಜನೆ ಮಾಡ್ಕೊಂಡು ಬರ್ತೀವಿ. ಸೊ ಈಗ ಒಂದು ಬೆಳೆ ನಮ್ಮ ಬಾಳೆ ಬಾಳೆನ ನಾವು ಕಂದುಗಳು ರೆಡಿ ಮಾಡ್ಕೊಂಡಿದ್ದೀವಿ. ಅದನ್ನು ಲೇಯರ್ ಬೈ ಲೇ ಲೇಯರ್ ನಟ್ಕೊಂಡ್ ಬರ್ತೀವಿ ಮುಂದಿನ ದಿನಗಳಲ್ಲಿ. ಈಗೆಲ್ಲ ಒಕ್ಕಡೆಯಿಂದ ನೀಟಾಗಿ ಮೈಕ್ರೋ ಫ್ಲಿಂಕರ್ ಮಾಡಬೇಕಾಯ್ತು ಬೆಳೆ ಸಂಯೋಜನೆ ಮಾಡೋಕ್ಕೆ, ಈಗೆಲ್ಲ ಆಗಿದೆ ಆಲ್ರೆಡಿ. ಇದಕ್ಕೆ ನಾವು ಇದ್ರದ್ದು ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೀನಿ ನಾನು. ಈಗ ವೆಲ್ವೆಂಟ್ ಬಿನಿಸದ ಬಗ್ಗೆ ಹೇಳಿದೆ, ಯಾಕೆ ಹಾಕಬೇಕು ಅನ್ನೋದು, ವೆಲ್ವೆಂಟ್ ಬಿನಿಸ್ ಎಷ್ಟು ಪ್ರಾಮುಖ್ಯತೆ ವಹಿಸ್ತದೆ ಅಂತ ನಿಮ್ಗೆ ಕೇಳ್ತಾ ಇದ್ದೀನಿ. ಸೊ ಈಗ ಬೀಜಗಳು ಎಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀರಿ ಅಲ್ವಾ, ಸಹಜ ಕೃಷಿಲಿ ಮೈಸೂರಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಾಂದರೆ ಯಾರು ರೈತರುಗಳ ಕಡೆ ಅಂತಲೂ ನೀವು ತರ್ಬೋದು, ಅಲ್ಲೂ ಕೂಡ ಸಿಗುತ್ತೆ. ಈಗ ಸದ್ಯಕ್ಕೆ ನಮ್ಮ ನಮ್ಮ ಹತ್ರನೇ ಬೀಜಗಳು ಇದ್ದಿದ್ದು ವೆಲ್ವೆಂಟ್ ಬಿನಿಸ್ಗಳನ್ನ ನಾವು ತಗೊಂಡಿದ್ದು ಒಂದು ಸಲ ಒಂದೆರಡು ವರ್ಷ ಮೂರು ವರ್ಷದ ಹಿಂದೆ. ಅದನ್ನು ನಾನು ತೆಗೆದು ಇವಾಗ ಹಾಕಿದ್ದೀನಿ. ಅಷ್ಟು ಚೆನ್ನಾಗೆ ಬೀಜಗಳು ಸಿಗ್ತದೆ. ಇಲ್ಲಿ ನೋಡಿ, ಇದೆಲ್ಲ ನಾವೇ ಒಡೆದು ಕೆಚ್ಚಿ ಮಾಡಿರೋಂಥ ಬೀಜಗಳು. ಇಲ್ಲಿ ಹುಟ್ಟಿತ್ತು, ನಮ್ಮ ತೋಟದಲ್ಲೇ ಹುಟ್ಟಿತ್ತು ನೋಡಿ. ಒಂದೇ ತಾವು ಬಿದ್ದು ಎಷ್ಟು ಚೆನ್ನಾಗಿ ಹುಟ್ಟಿದೆ, ಒಂದೇ ತಾವು ಬಿದ್ದು ಹುಟ್ಟಿತ್ತು ಎಲ್ಲ ವೆಲ್ವೆಂಟು. ಇದೆಲ್ಲ ಏನು ಮಾಡುತ್ತೆ ಈಗ ಹಬ್ಬುತ್ತದೆ. ಇಲ್ಲಿ ರೋಬೋಸಮ್ ಅನ್ನೋ ಗಂಟುಗಳಲ್ಲಿ ರೋಬೋಸಮ್ ಅನ್ನೋದು ಸೃಷ್ಟಿಯಾಗುತ್ತೆ. ಇಲ್ಲೆಲ್ಲ ಬಿದ್ದಿದೆ ನೋಡಿ, ಇದೆಲ್ಲ ಹಸಿರಲೆ ಗೊಬ್ಬರ. ಈಗ ನಾವು ಈಗ ಇಟಾಚಿಲಿ ನಾವೆಲ್ಲ ಕೆಲಸ ಮಾಡಿಸಿರೋದ್ರಿಂದ, ಪೈಪ್ಲೈನ್ ಮಾಡಿಸಿರೋದ್ರಿಂದ ಮೊದಲೇ ಹಂತವಾಗಿ ನೀವು ಏನೂ ಮಾಡಬೇಕಾಗಿಲ್ಲ. ಫಸ್ಟು ವೆಲ್ವೆಂಟು. ಯಾಕಂದರೆ ಈ ಟೈಮ್ನಲ್ಲಿ ತುಂಬ ಬಿಸಿಲಿರುತ್ತೆ ರೈತ ಮಿತ್ರರೇ. ದಯವಿಟ್ಟು ನಿಮ್ಮ ಅಡಿಕೆ ತೋಟಗಳಿಗೆ ಭೂಮಿಗೆ ಹೊದಿಕೆಯನ್ನು ಸೃಷ್ಟಿ ಮಾಡಬೇಕು. ಮಾರ್ಚಿ ಒಳಗಡೆ, ಮಾರ್ಚಿ ಫೆಬ್ರವರಿ ಎಂಡು ಮಾರ್ಚಲ್ಲಿ ತುಂಬ ಬಿಸಿಲು ಇರೋದ್ರಿಂದ ಶಿವರಾತ್ರಿ ಕಳೆದ ಮೇಲಂತೂ ಹೆಚ್ಚು ಬಿಸಿಲು ಆಗುತ್ತೆ. ಸೊ ಈ ಟೈಮ್ನಲ್ಲಿ ನೇರವಾಗಿ ಜೀವಾಮೃತವನ್ನು ಯಾವುದೇ ಕಾರಣಕ್ಕೂ ನೀವುಗಳು ಕೊಡಬಾರ್ದು. ನೇರವಾಗಿ ಜೀವಾಮೃತ ಕೊಟ್ಟಾಗ ಏನಾಗುತ್ತೆ, ಸೂಕ್ಷ್ಮಜೀವಿಗಳು ಕೆಲಸ ಮಾಡಲ್ಲ. ಸೊ ಅದಕ್ಕೆ ಹಸಿರೆಲೆ ಗೊಬ್ಬರಗಳನ್ನ ಹೊದಿಕೆಗಳನ್ನ ಸೃಷ್ಟಿ ಮಾಡಬೇಕು. ಈ ರೀತಿ ಹೊದಿಕೆಗಳನ್ನ ಸೃಷ್ಟಿ ಮಾಡಬೇಕು ಅಂದರೆ ನಾವು ವೆಲ್ವೆಂಟ್ ಬೀನಿಸ್ಗಳನ್ನ ನಾವು ಪ್ರಾಮುಖ್ಯತೆ ಫಸ್ಟು ನಾವು ವೆಲ್ವೆಂಟ್ಗಳನ್ನ ಹಾಕೊಳ್ತೀವಿ. ಏಕೆಂದರೆ ಇದು ವೇಗವಾಗಿ ಬೆಳೀತದೆ, ಕಳೆಗಿಂತ ವೇಗವಾಗಿ ಬೆಳೆಯುವಂಥ ಗಿಡ ಇದು. ಸೊ ಇದು ಇದನ್ನು ಈಗ ಹಾಕೊಂಬರ್ತಾ ಇದ್ದಾರೆ ನಮ್ಮ ಮಿಸಸ್, ನಿಮ್ಗೆ ತೋರಿಸಿದ್ನಲ್ಲ, ಅದ್ರ ಬೀಜಗಳನ್ನ ತೋರಿಸ್ತೀನಿ ನಿಮಗೆ ಎಷ್ಟಿದೆ ಈಗ ನಮ್ಮ ಹತ್ರ ಸ್ಟಾಕ್ ಅಂತ. ನೋಡಿ, ಇದು ನಾವು ಮನೆಯಲ್ಲಿ ಕೂಡ ಒಂದು ಎರಡು ಮೂರು ಕೆ ಜಿ ಇದೆ. ಸೊ ಇಲ್ಲಿ ಎಲ್ಲ ಕೆಚ್ಚಿ ಕೆಚ್ಚಿ ನಾವೇ ಬಿಡಿಸ್ಕೊಳ್ತಾ ಇದ್ದೀವಿ ವೆಲ್ವೆಂಟ್ನ. ಯಾಕೆಂದರೆ ಅಷ್ಟು ಪ್ರಾಮುಖ್ಯತೆ ವಹಿಸ್ತದೆ ನಮ್ಮ ಭೂಮಿಗೆ ಇದು. ಮತ್ತು ನೈಟ್ರೋಜನ್ಸ್ಗಳು ಉತ್ಪತ್ತಿ ಮಾಡೋಕ್ಕೆ. ಮತ್ತು ನೋಡಿ ಇದೆಲ್ಲ ಬೀಜ ಬಿಚ್ಚಿ ಎಲ್ಲ ನಾವು ಇದರಲ್ಲಿಂದ ತೆಗೆದು ಇದಕ್ಕೆ ಹಾಕೋತಾ ಇದ್ದೀವಿ, ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬೆಳಗ್ಗೆಯಿಂದ ಲೇಬರ್ಸ್ಗಳು ಬಂದಿದ್ರು, ಊಟ ತಂದಿದ್ದು ಎಲ್ಲ ಮುಚ್ಚಿ ಕೆಲಸ ಎಲ್ಲ ಮುಗಿಸಿದ್ದೀವಿ ಪೈಪ್ಲೈನ್ದು. ಈ ಪೈಪ್ಲೈನ್ ಮುಗಿಸಾದ್ಮೇಲೆ ಈಗ ಒಕ್ಕಡೆಯಿಂದ ನಮ್ಮ ಭೂಮಿ ಈ ಮಣ್ಣು ನೇರವಾಗಿ ಮಣ್ಣು ನೇರವಾಗಿ ಬಿಸಿಲು ಈಗ ಹೊಡಿತಿದೆ ಭೂಮಿಗೆ. ಸೊ ಇಲ್ಲಿ ಏನಾಗುತ್ತೆ, ಈಗ ನಾವು ಬನಿನಲ್ಲಿ ಬರೀ ಮೈಲಿ ನಿಂತ್ಕೊಂಡಂಗೆ ಇದು. ಸೊ ಈ ವ್ಯವಸ್ಥೆಗೆ ನಾವೀಗ ಏನು ಮಾಡ್ತೀವಿ, ವೇಗವಾಗಿ ಬರುವಂಥ ಮುಚ್ಚಿಗೆಯನ್ನು ಪ್ರಾರಂಭಿಸಬೇಕು. ಸೊ ಈಗೇನು ಮಾಡೋದು ಅನ್ನೋದು ಒಂದು ಕಾನ್ಸೆಪ್ಟಲ್ಲಿದ್ದಾಗ ನಮಗೆ ನಮ್ಮ ಪ್ರಕೃತಿನೇ ನಮಗೆ ಒಂದು ವರದಾನವಾಗಿ ಕೊಟ್ಟಿದ್ದು ವೆಲ್ವೆಂಟು. ಈ ವೆಲ್ವೆಂಟ ನಾವು ಹಿಂದೆ ಡಿಸೆಂಬರ್ ತಿಂಗಳಲ್ಲೇ ಇರ್ಬೋದು, ನಾವು ನವಂಬರ್ ಸೆಪ್ಟೆಂಬರಲ್ಲಿ ಹಾಕಿದ್ದು ನಮ್ಮ ಭೂಮಿಲಿ. ಇಲ್ಲೆಲ್ಲ ನೋಡ್ಬೋದು, ಇಲ್ಲೆಲ್ಲ ಹಬ್ಬಿದೆ ನೋಡಿ. ಸೊ ಇದೇ ಒಣಗಿ ಎಲ್ಲ ಹಿಟಾಚಿ ಕಿತ್ತಾಕ್ಬಿಟ್ಟಿತ್ತು ಗಿಡಗಳನ್ನ, ಅದರಲ್ಲೇ ಬೀಜಗಳಿದ್ದು. ಈ ಕೊಂಬೆಗಳಲ್ಲಿದ್ದಂಥ ಬೀಜಗಳನ್ನ ನಾವು ಸಂರಕ್ಷಣೆ ಮಾಡ್ದೋ. ಆ ಸಂರಕ್ಷಣೆ ಮಾಡಿದ್ದು ವರದಾನ ಆಯಿತು ಇವತ್ತು. ಇವತ್ತು ತುಂಬ ನಾವು ಈ ವಿಷಯದಲ್ಲಿ ಅದೃಷ್ಟ ಮಾಡಿದ್ವು. ಯಾಕಂದರೆ ಒಂದು ಫರ್ ಕೆ ಜಿ ನೂರ ಎಪ್ಪತ್ತು ರೂಪಾಯಿ ಇದೆ. ಈಗ ನನಗೆ ನನ್ನ ಜಮೀನಿಗೆ ಹಾಕ್ತೀನಿ ಅಂದರೆ ನಾಲ್ಕೈದು ಕೆ ಜಿ ಬೇಕಾಯಿತು. ಉಚಿತವಾಗಿ ನಮ್ಮ ಭೂಮಿ ತಾಯಿ ಕೊಟ್ಟಿದ್ದಾಳೆ, ಇದನ್ನು ಹಾಕು ಅಂತ ಅದನ್ನೇ ಸೂಚನೆ ಕೊಟ್ಟಿದೆ ನನಗೆ. ಏಕೆಂದರೆ ನಮ್ಮ ಭೂಮಿಗಳಲ್ಲಿ ಇದನ್ನು ಹಾಕಿದಾಗ ಪ್ರಕೃತಿಗೆ ನಾವು ಜೀವಾಮೃತ ಕೊಡೋಕ್ಕೆ ಆಗಿರ್ಬೋದು, ಒಂದು ಒಂದು ಅದ್ಭುತವಾದ ಕೆಲಸ ಇದು. ಭೂಮಿಗೆ ಹೊದಿಕೆ ಸ ಅದು ಅದು ಕೇಳುತ್ತೆ ನಿಮಗೆ, ನಮಗೆ ಹಾಕಿ ಬಿಟ್ಟಿದ್ರೆ ಬೀಜನ ಅದನ್ನೇ ಸಂರಕ್ಷಣೆ ಮಾಡ್ಕೊಳ್ಳುತ್ತೆ. ನೀವು ಡಿಸ್ಟರ್ಬ್ ಮಾಡಬಾರ್ದು ಅಷ್ಟೇ. ನೀವು ಡಿಸ್ಟರ್ಬ್ ಮಾಡಲಿಲ್ಲ ಅಂದರೆ ನಿಮ್ಮ ಭೂಮಿಲಿ ನೋಡ್ತಾ ಇರ್ಬೋದು ಇಲ್ಲಿ, ನಾವು ಡಿಸ್ಟರ್ಬ್ ಮಾಡಲಿಲ್ಲ ಅಂದರೆ ಜ ನಮಗೆ ಗೆಜ್ಲು ಹುಳಗಳು ಬಂದು ಹುತ್ತಗಳು ಕಡುತ್ತೆ. ಈಗ ನೋಡಿ, ಇದು ಎರಡು ಮೂರು ಕಡೆ ಹುತ್ತಗಳು ರೆಡಿ ಆಗ್ತಿದೆ, ನೋಡ್ತಾ ಇರ್ಬೋದು. ಈ ಮಣ್ಣನ್ನ ನಾವು ಜೀವಾಮೃತಕ್ಕೆ ಬಳಸಬೇಕು. ಮತ್ತು ಇದನ್ನು ಕೆಡುಗಿ ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡಿ ನಾವೇನು ಮಾಡಬೇಕು, ಇದ್ರ ಮೇಲೆ ಹೊದಿಕೆ ಹೊದಿಕೆಗಳನ್ನ ಆಹಾರವಾಗಿ ಜ ನಮ್ಮ ಗೆದ್ದಲುಗಳಿಗೆ ಕೊಡಬೇಕು. ಸೊ ಇದು ಕೊಟ್ಟಾಗ ಏನಾಗುತ್ತೆ, ಇದು ತುಂಬ ಎತ್ತರವಾಗಿ ಬೆಳೆಯೋದು ಕಡಿಮೆ ಆಗುತ್ತೆ. ಇಲ್ಲಿ ಇದಕ್ಕೆ ಯಾವುದೇ ಬೆಂಕಿ ಹಾಕೋದಾಗಲಿ, ಯಾವುದೇ ಅದಕ್ಕೆ ಹಾನಿ ಮಾಡೋದಾಗಲಿ ಮಾಡಬಾರ್ದು. ಈ ಮಣ್ಣನ್ನು ಕಿತ್ತಾಗ ನಾವು ಅದಕ್ಕೆ ಹೊದಿಕೆಯನ್ನು ಮುಚ್ಚಬೇಕು. ಮೇಲ್ಗಡೆ ಮುಚ್ಚಿದಾಗ ಏನಾಗುತ್ತೆ, ಅದು ಗೆದ್ದಲುಗಳಿಗೂ ಡಿಸ್ಟರ್ಬ್ ಆಗಲ್ಲ, ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈಗ ಇದು ಮನೆ ಮಾಡ್ಕೊಳ್ತೈತೆ, ಹುತ್ತ ಅಂತೀವಿ ಇದನ್ನು. ಅಲ್ಲೂ ಒಂದು ಮೇಲ್ಗಡೆ ಒಂದೆರಡು ಕಡೆ ಕಟ್ಟಿದೆ ಇದು. ಸೊ ಕಟ್ಕೊ ಬರ್ತಿದೆ. ಯಾಕಂದರೆ ಇದು ಯಾವಾಗ ಬರುತ್ತೆ ಅಂದರೆ ನಿಮ್ಮ ಭೂಮಿಗೆ, ನಿಮ್ಮ ಭೂಮಿ ತಾಯಿ ಯಾವುದೇ ರೀತಿ ಮಾನವನ ಡಿಸ್ಟರ್ಬ್ ಇಲ್ದ ಹೋದಾಗ ಅದು ತನ್ನ ಕೆಲಸನ ಸ್ಟಾರ್ಟ್ ಮಾಡೋಕ್ಕೆ ಬರುತ್ತೆ. ನಾವು ಇವಾಗ ಈ ಪೈಪ್ಲೈನ್ ಕೆಲಸಕ್ಕೆ ಅಂದ್ಬಿಟ್ಟು ಇಷ್ಟು ಲೆವೆಲ್ಗೆ ನಾನು ಮಾಡಿರೋದು. ನೀವು ನಿಮ್ಮ ಹಳೆ ವೀಡಿಯೋಗಳೆಲ್ಲ ನೋಡ್ಕೊಬರ್ಬೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ನಮ್ಮ ತೋಟ ಇದಕ್ಕಿಂತ ಮುಂಚೆ ಹೆಂಗಿತ್ತು ಅನ್ನೋದು ನಿಮ್ಗೆ ನೋಡಿರ್ಬೋದು. ಸೊ ಆ ರೀತಿ ಮೇಂಟೈನ್ ಮಾಡಿರೋದಕ್ಕೆ ಹುತ್ತಗಳೆಲ್ಲ ಬಂದಿರೋದು. ಪ್ರಾಣಿ ಸಂಕುಲಗಳು, ಔರಾಣಿ ಆಗಿರ್ಬೋದು, ಎಂಟೆಗುತ್ತಗಳಾಗಿರ್ಬೋದು, ಕಪ್ಪೆಗಳಾಗಿರ್ಬೋದು, ಇನ್ನೂ ಹಲವಾರು ಜೀವಿಗಳ ವೈವಿಧ್ಯತೆ ನಮ್ಮ ಭೂಮಿಗಳಲ್ಲಿ ಕಂಡು ಬರ್ತೈತೆ. ಸೊ ಯಾಕೆ ಕಂಡು ಬರುತ್ತೆ ಅಂದರೆ ನಾವು ಡಿಸ್ಟರ್ಬ್ ಮಾಡ್ತಲ್ಲ. ಇವತ್ತು ಏನೋ ಪೈಪ್ಲೈನ್ಗೆ ಡಿಸ್ಟರ್ಬ್ ಮಾಡಿರ್ಬೋದು ನೀರಿನ ವ್ಯವಸ್ಥೆಗೋಸ್ಕರ. ಮುಂದಿನ ವರ್ಷಗಳಲ್ಲಿ ನಾನು ಇನ್ನೂ ಶಾಶ್ವತವಾಗಿ ಪರಿಹಾರ ಬೇಕು ಅಂದ್ಬಿಟ್ಟು ಇದು ನಾವೇನು ಮಾಡಿದ್ದೀವಿ, ಇನ್ನೂ ಒಳ್ಳೆ ಕ್ವಾಲಿಟಿ ಟ್ವೆಂಟೀನ್ ಬಾರ್ ಫಿಫ್ಟೀನ್ ಪೈಪ್ಗಳನ್ನ ಹಾಕ್ಸಿ ನೀಟಾಗಿ ಒಳ್ಳೆ ಗೇಜ್ ಇರೋದನ್ನ ಕೆಲಸ ಮಾಡಿಸಿದ್ದೀನಿ. ಮತ್ತು ನಾವು ಒಂದು ಅನುಕೂಲವಾ ಅನುಕೂಲ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ನಾಟಿ ಹಸುಗಳನ್ನ ಸಾಕ್ಕೊಂಡು ಕೆಲಸ ಮಾಡ್ಕೊಬರ್ತಾ ಇರೋದು. ಒಂದು ನಾಟಿ ಹಸುಗಳಲ್ಲಿ ಮ ಇದ್ದರೆ ನೋಡಿ, ಪ್ರಕೃತಿ ಪ್ರಕೃತಿದತ್ತವಾಗಿ ನಾಟಿ ಹಸುಗಳಿದ್ದಾಗ ಅದ್ರದ್ದು ಗಂಧಲ ಮತ್ತು ಸಗಣಿಗಳು ಬಿದ್ದಾಗ ನಮಗೆ ಈ ನಾಟಿ ಹಸುಗಳ ವೈವಿಧ್ಯತೆ, ನೀವು ಹೆಚ್ಚು ಹಸು ಸಗಣಿ ಹಾಕಿ ಯಾವ ಹುತ್ತಗಳು ಕಟ್ಟಲ್ಲ, ಏನೂ ಕಟ್ಟಲ್ಲ. ಯಾಕಂದರೆ ಆ ಹೆಚ್ಚು ಹಸುಗಳಲ್ಲಿ ಮ ನಮ್ಮ ಭೂಮಿಗೆ ಬೇಕಾಗಿರುವ ಬ್ಯಾಕ್ಟೀರಿಯಾಗಳು, ಒಳ್ಳೆ ಬ್ಯಾಕ್ಟೀರಿಯಾಗಳು ಇಲ್ಲ. ನಮ್ಮ ನಾಟಿ ಹಸುವಿನಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳಿದೆ. ನಮಗೆ ಭೂಮಿಗೆ ಆಗಿರ್ಬೋದು, ಮನಸ್ಸಿಗೆ ಬೇಕಾಗಿ ಮನು ಮಾನವನಿಗೆ ಆಗಲಿ, ಮನಸ್ಸಿನಿಗೆ ಆಗಲಿ, ನಮ್ಮ ಮನಸ್ಸಿನಿಗೆ ಆಗಲಿ, ಮತ್ತು ಮಾನ ಮಾ ಪ್ರಾಣಿ ಸಂಕುಲಗಳಿಗಾಗಲಿ, ಭೂಮಿ ತಾಯಿಗೆ ಆಗಲಿ ಮ ಬೇಕಾಗಿರುವಂಥ ಬ್ಯಾಕ್ಟೀರಿಯಾಗಳು ನಮ್ಮ ನಾಟಿ ಹಸುಗಳಲ್ಲಿದೆ. ನೋಡಿ, ಇಷ್ಟು ಉರಿಯುವ ಬಿಸಿಲಿನಲ್ಲೂ ಕೂಡ ನಮ್ಮ ನಾಟಿ ಹಸುಗಳು ಅದ್ಭುತವಾಗಿ ಮೇಯ್ತಿದೆ. ನೀವು ಎಲ್ಲಾದರೂ ಹೆಚ್ಚು ಹಸುಗಳು ನೋಡಿ, ಬಿಸಿಲಲ್ಲಿ ನಿಂತ್ಕೊಳ್ಳಲ್ಲ ಅದು, ಯಾಕೆಂದರೆ ತಡ್ಕೊಳ್ಳಲ್ಲ ಅದು ಬಿಸಿಲನ್ನ. ಅದು ಬೇಗ ಅದಕ್ಕೆ ತಡ್ಕೊಳ್ಳೋ ಶಕ್ತಿನೂ ಇಲ್ಲ. ಸೊ ಅದನ್ನು ನೀವು ತಂದು ಅದ್ರ ಸಗಣಿನೇ ಆಗಲಿ ಗಂಧನೇ ಆಗಲಿ ಅಲ್ಲಿ ಭೂಮಿಗೆ ಹಾಕಿದಾಗ ಅದು ಟೆಂಪ್ರೇಚರ್ನು ತಡ್ಕೊಳ್ಳಲ್ಲ, ಬೇಗ ಸಾವನ್ನು ಒಪ್ಪುತ್ತದೆ. ಸೊ ಹಪ್ತಾಗ ಏನಾಗುತ್ತೆ, ನಿಮ್ಮ ಭೂಮಿ ನಗುಮುಖದಲ್ಲಿ ಇರೋಕ್ಕೆ ಚಾನ್ಸೇ ಇಲ್ಲ. ಸೊ ಅದಕ್ಕೆ ಸುಭಾಷ್ ಪಾಳೇಕರ್ ಯಾಕೆ ಹೇಳ್ತಾರೆ ಅಂದರೆ, ನಾಟಿ ಹಸುಗಳನ್ನ ಸಾಕಿ ಅನ್ನೋದು ಇದೇ ಉದ್ದೇಶಕ್ಕೆ. ಈ ನಾಟಿ ಹಸುಗಳನ್ನ ಸಗಣಿ ಗಂಧಲನ್ನ ನೀವು ಹಾಕ್ಕೊಂಡು ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡಿದ್ದೆ ಅದಲ್ಲಿ ನಿಮ್ಮ ಅದ್ಭುತವಾದ ತೋಟಕ್ಕೆ ಹೊರಗಡೆಯಿಂದ ಗೊಬ್ಬರ ತರುವಂಥ ನೆಸೆಸಿಟಿ ಬರೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಎರಡೂವರೆ ವರ್ಷ ಎರಡು ವರ್ಷದ ಗಿಡಗಳು. ನಾವು ಬಿಸಿಲಿಗೆ ಅಂದ್ಬಿಟ್ಟು ಈ ಥರ ಗರಿಗಳು ಕಟ್ಟಿದ್ದೀವಿ.
ಅದ್ಭುತವಾಗಿ ಮರ ಗಿಡಗಳು ತುಂಬ ಚೆನ್ನಾಗಿ ತೋಟ ಬರ್ತಿದೆ. ಯಾವುದೇ ರಾಸಾಯನಿಕಗಳ ಬಳಕೆ ಇಲ್ಲ, ಹೊರಗಡೆಯಿಂದ ಕೊಟ್ಟಿಗೆ ಗೊಬ್ಬರಗಳ ಬಳಕೆ ಇಲ್ಲ. ಕೇವಲ ಜೀವಾಮೃತ, ನಿಮ್ಗೆ ಹೇಳಿದ್ನಲ್ಲ ಏಕದಳದಲ್ಲಿ ದ್ವಿದಳ ಅನ್ನೋ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡಿಕೊಂಡು ವೆಲ್ವೆಂಟ್ ಬಿನಿಸನ್ನು ಈಗ ಹಾಕೋ ಬರ್ತಾ ಇದೀವಿ. ಯಾಕಂದರೆ ವೇಗವಾಗಿ ನಮಗೆ ಮುಚ್ಚಿಗೆಯನ್ನು ಮಾಡುವ ಒಂದು ಪ್ರಕ್ರಿಯೆ ಇದರಲ್ಲಿರೋದ್ರಿಂದ ನಾವು ವೆಲ್ವೆಂಟ್ ಬಿನಿಸ್ಗಳನ್ನ ಹಾಕೋ ಬರ್ತಾ ಇದ್ದೀನಿ. ವೆಲ್ವೆಂಟ್ ಬಿನಿಸು ತುಂಬ ಪಾತ್ರ ವಹಿಸ್ತದೆ. ದಯವಿಟ್ಟು ಅಡಿಕೆ ತೋಟಗಳಲ್ಲಿರೋರು ಇದನ್ನು ಹಾಕಿ ಬೇಸಿಗೆಗಾಲಗಳಲ್ಲಿ ಇದನ್ನಿರಲಿ. ಮುಂಗಾರು ಮಳೆಗಳ ಟೈಮ್ನಲ್ಲಿ ನೀವು ಏನು ಮಾಡಿ ಅಂತ, ಮುಂಗಾರು ಮಳೆ ಟೈಮ್ನಲ್ಲಿ ಎಲ್ಲ ರೀತಿಯ ದ್ವಿದಳ ಧಾನ್ಯಗಳ ಕಾಳುಗಳ ವೈವಿಧ್ಯತೆಯನ್ನು ನಿಮ್ಮ ತೋಟಗಳಿಗೆ ಹಾಕಬನ್ನಿ. ಮತ್ತು ಜೀವಾಮೃತವನ್ನು ಪ್ರತಿ ಎಕರೆಗೆ ಆರುನೂರು ಲೀಟ್ರ್ ತಿಂಗಳಿಗೆ, ಅಂದರೆ ತಿಂಗಳಿಗೆ ಮುನ್ನೂರು ಮುನ್ನೂರು ಲೀಟ್ರ್ನಾದ್ರೂ ನೀವು ಹದಿನೈದು ದಿನಕ್ಕೆ ಮುನ್ನೂರು ಇನ್ನೂರೈವತ್ತು ಲೀಟ್ರ್ ಇನ್ನೂರೈವತ್ತು ಲೀಟ್ರನ್ನು ತಿಂಗಳಿಗೆ ಎರಡು ಬಾರಿ ಒಂದು ಆರುನೂರು ಲೀಟ್ರು ಜೀವಾಮೃತನ ಒಂದು ಎಕರೆ ತೋಟಕ್ಕೆ ನೀವು ಕಂಪಲ್ಸರಿ ಕೊಟ್ಕೊಂಡು ಘನ ಜೀವಾಮೃತ ಜೀವಾಮೃತ ಘನ ಜೀವಾಮೃತ ಒಂದು ವೇಳೆ ಆಗಲಿಲ್ಲ ಅಂದರೂ ಅಟ್ಲೀಸ್ಟ್ ಜೀವಾಮೃತನಾದ್ರು ಕೊಟ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ನೀವು ತೋಟವನ್ನು ಮಾಡ್ಕೊಬರ್ಬೋದು. ಮತ್ತು ಹಸಿರೆಲೆ ಗೊಬ್ಬರಗಳನ್ನ ಯಾವುದೇ ಕಾರಣಕ್ಕೂ ತಪ್ಪದೇ ಹಸಿರೆಲೆ ಗೊಬ್ಬರಗಳನ್ನ ವೈವಿಧ್ಯತೆಯನ್ನು ಉಳಿಬೇಕಂದ್ರೆ ಹಸಿರೆಲೆ ಗೊಬ್ಬರ ತುಂಬ ಪಾತ್ರ ವಹಿಸ್ತದೆ. ಅದಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ತರಿದ ಭೂಮಿಗಳನ್ನ ಇಟ್ಟು ಜೀವಾಮೃತವನ್ನು ಕೊಡಬೇಡಿ. ಜೀವಾಮೃತ ನಾನೀಗ ನೋಡಿ, ಇದು ವೆಲ್ವೆಂಟು ಮೇಲ್ಗಡೆ ಬರೋವರೆಗೂ ನಾನು ಜೀವಾಮೃತ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಯಾಕಂದರೆ ಅದು ಕೊಟ್ಟರು ಅದು ಉಳಿಯಲ್ಲ. ಯಾವುದೇ ಕಾರಣಕ್ಕೂ ಅಲ್ಲಿ ಭೂಮಿಗಳು ಭೂಮಿ ತಂಪ ವಾತಾವರಣ ಸರಿ ಇಲ್ಲದ ಕಾರಣದಲ್ಲಿ ನಾನು ಯಾವುದೇ ಕಾರಣಕ್ಕೂ ಜೀವಾಮೃತನ ಕೊಡಲ್ಲ. ವೆಲ್ವೆಂಟ್ ಬಿನಿಸು ಕಂಪ್ಲೀಟಾಗಿ ನನಗೆ ಒಂದಡಿ ಎರಡಡಿ ಬೆಳೆದಿರಬೇಕು, ಮತ್ತು ಎಲ್ಲೂ ಕೂಡ ತರಿದ ಭೂಮಿ ನೇರವಾಗಿ ಬಿಸಿಲು ಬೀಳಬಾರ್ದು. ಆ ಟೈಮ್ನಲ್ಲಿ ಮಾತ್ರ ನಾನು ಜೀವಾಮೃತನ ಕೊಡೋದು. ಇದು ಇಲ್ಲಿವರೆಗೆ ಯಾರ್ಯಾರು ನಿಮ್ಮ ಹಳ್ಳಿ ಈ ಕಂದುಗಳೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ನಡಕ್ಕೆ ನೆಕ್ಸ್ಟು. ಹಾಂ, ಯಾರ್ಯಾರು ಇಲ್ಲಿವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ, ಪ್ರಾಮಾಣಿಕವಾಗಿ ನಿಮಗೆ ಅರ್ಥ ಆಗೋ ರೀತಿಲಿ ಹೇಳ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರ್ಯಾರು ನಿಮ್ಮ ಹಳ್ಳಿ Nimma Halli Madhu YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಮಾಹಿತಿನ ನಿಮಗೆ ಕೊಟ್ಕೊಂಡು ನಿಮಗೆ ಅರ್ಥ ಆಗೋ ರೀತಿಲಿ ನಾನು ವೀಡಿಯೋಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಮಾಡಿ ಆ ಕೆಲಸನ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನೀವು ಹಂಡ್ರೆಡ್ ಪರ್ಸೆಂಟು ಒಳ್ಳೆ ಕೃಷಿಕನಾಗ್ಬೋದು. ನಾನು ಎಷ್ಟು ರೀತಿ ಕಷ್ಟಪಟ್ಟಿದ್ದೀನಿ, ನಿಮಗೆ ಆ ತಿಳ್ಕೊಳ್ಳೋಕೆ ಕಷ್ಟಪಟ್ಟಿದ್ದೀನಿ. ನಿಮಗೆ ಕೂತಲ್ಲೇ ಮಾಹಿತಿಗಳು ನಿಮ್ಮ ಮೊಬೈಲ್ಗಳಲ್ಲಿ ನಾನು ಅರ್ಥ ಆಗೋ ರೀತಿಲಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಎರಡು ಗದ್ದೆ ಬಾಕಿ ಇದೆ ಮುಚ್ಚೋದು. ಸೊ ಇಲ್ಲಿ ಗಂಟ ಕಂಪ್ಲೀಟ್ ಆಗಿದೆ. ಇದೇ ನಾನು ಹೇಳಿದ್ದು ಮುಂಚೆನೇ ನಿಮಗೆ, ಈ ರೀತಿ ಮಾಡಿಸಿದೋ ಪೈಪ್ಲೈನ್ ಎಲ್ಲ ಮಾಡಿಸ್ಕೊಂಡಿದ್ವಲ್ಲ, ಈಗ ಮುಚ್ಚುತ್ತಾ ಇದೀವಿ. ಈ ಪೈಪ್ಲೈನ್ ದಯವಿಟ್ಟು ಮಾಡಿಸ್ಬೇಡಿ. ಇದು ಇಲ್ಲಿವರೆಗೆ ಕೆಲಸ ಮಾಡ್ತು, ಇದರಲ್ಲಿ ಅನ್ನ ತಿನ್ಬಿಟ್ಟು ಪಾಪ ಇದಕ್ಕೆ ಬೈಯೋದು ಬೇಡ.
ಇದು ನೀರು ಡಿಸ್ಚಾರ್ಜ್ ಜಾಸ್ತಿ ಕೊಡುತ್ತೆ, ಮತ್ತು ಸರಿಯಾದ ರೀತಿಲಿ ಈ ಮರಗಳಿಗೆ ಕೊನೆ ಭಾಗದಲ್ಲಿರೋ ಮರಗಳಿಗೆ ನೀರು ಸರಿಯಾಗಿ ಹೋಗಲ್ಲ. ಸೊ ಅದಕ್ಕೆ ಈಗ ಮೈಕ್ರೋ ಫ್ಲಿಂಕರ್ನ ಅಳವಡಿಸ್ಕೊಂಡಿದ್ದೀವಿ ಎಲ್ಲ ಕಡೆನೂ. ಮಳೆಯ ಅನುಭವ ನನ್ನ ತೋಟದಲ್ಲಾಗುತ್ತೆ. ಅದು ನಿಮಗೆ ಹಳೆ ವಿಡಿಯೋಗಳೆಲ್ಲ ಹಾಕಿದ್ದೀನಿ ಯಾವ ರೀತಿ ಕೆಲಸ ಮಾಡುತ್ತೆ, ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಾನು. ಎಷ್ಟಡಿ ಅಂತರ ಕೊಟ್ಟಿದ್ದೀವಿ, ಏನೇನು ಮಾಹಿತಿ ಬೇಕು ಅನ್ನೋದು ಮಾಡ್ತೀನಿ. ಇಲ್ಲಿವರೆಗೆ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಆಗಿ, ಮತ್ತು ನನ್ನ ಈ ಪೂರ್ತಿ ವಿಡಿಯೋ ನೋಡಿದವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ಕಂಪ್ಲೀಟ್ ವೀಡಿಯೋಗಳನ್ನ ನೋಡಿ ಕಂಪ್ಲೀಟಾಗಿ ಅರ್ಥ ಅರ್ಥ ಮಾಡ್ಕೊಳ್ಳಿ ವಿಡಿಯೋನ ನಾನು ಮಾಡಿತಾರದನ್ನ. ಅರ್ಧ ಬರ್ಧ ವಿಡಿಯೋ ನೋಡ್ಬಿಟ್ಟು ಮತ್ತೆ ಮತ್ತೆ ಕಾಲ್ ಮಾಡಿ ಕ್ವಶನ್ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ನಾನು ಅರ್ಥ ಆಗೋ ರೀತಿಯಲ್ಲೇ ನಿಮಗೆ ಮಾತಾಡಿರ್ತೀನಿ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ, ನಿಮ್ಗೆ ಅರ್ಥ ಆಗಲಿಲ್ಲ ಅನ್ನೋ ಒಂದು ವೇಳೆಗೆ ನೀವು ನನಗೆ ಕಾಲ್ ಮಾಡಿ ಅಂತ ಹೇಳ್ತಾ ವಿನಂತಿ ಮಾಡ್ಕೊಳ್ತೀನಿ. ಮತ್ತು ವೆಲ್ವೆಂಟು ನಿಮಗೆ ಇಲ್ಲೊಂದು ಕೊಂಬೆ ಇದೆ, ತೋರಿಸ್ತೀನಿ ನಿಮಗೆ ಅದನ್ನು. ಹೇಗೆ ನಾವು ಬೀಜ ಸಂರಕ್ಷಣೆ ಮಾಡೋದು ಅಂದರೆ ನೋಡಿ, ಇದೇನೆ ಎಷ್ಟು ಬಿಟ್ಟಿದೆ ನೋಡಿ, ಇಲ್ಲಿ ಎಷ್ಟು ಬೀಜಗಳಿದೆ. ಸೊ ಇಲ್ಲಿ ನಾನು ಪ್ರಾರಂಭಿಕವಾಗಿ ಹೇಳ್ತಾ ಇದ್ದೀನಿ, ಈ ವೆಲ್ವೆಂಟು ಅಷ್ಟು ಪಾತ್ರ ವಹಿಸ್ತದೆ. ಹಾಂ, ಯಾರ್ಯಾರು ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ, Nimma Halli Madhu YouTube channel ಇರೋದು ನಿಮ್ಮ ಹಳ್ಳಿ ಹುಡುಗ, ನಿಮಗೆ ಅನುಕೂಲ ಆಗಲಿ ಅನ್ನೋಕ್ಕೋಸ್ಕರ ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರಿಗೂ ಒಳ್ಳೇದಾಗಲಿ. ನೋಡಿ ಎಲ್ ವೆಲ್ವೆಂಟು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಅಲ್ಲೂ ಒಂದು ಜಂಪೆ ಇದೆ. ಈ ಥರ ಸುಮಾರು ಮರದಲ್ಲಿತ್ತು. ನಮಗೆ ಹೆಚ್ಚು ಕಡಿಮೆ ಈ ಸಲ ಒಂದು ನಾಲ್ಕೈದು ಕೆ ಜಿ ಫ್ರೀಯಾಗಿ ನನಗೆ ಪ್ರಕೃತಿ ಕೊಟ್ಟಿದೆ. ತುಂಬ ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ, ಯಾಕಂತ ಸರಿಯಾದ ಟೈಮ್ನಲ್ಲಿ ನನಗೆ ಕೊಟ್ಟಿದೆ. ಈಗ ನಾನು ಏನಪ್ಪ ಮಾಡೋದು, ಈಗ ಅರ್ಜೆಂಟ್ಗೆ ಈಗ ಚಳಿಗಾಲದಲ್ಲಿ ದ್ವಿದಳ ಧಾನ್ಯಗಳು ಬರೋಲ್ಲ, ಈಗ ವೇಗವಾಗಿ ಬೆಳೆಯುವಂಥದ್ದು ಯಾವ್ದಾದ್ರು ಬೆಳೆ ಇದ್ದರೆ ಅದು ವೆಲ್ವೆಂಟ್ ಮಾತ್ರ. ಸೊ ನನಗೆ ಒಳ್ಳೆ ಟೈಮ್ನಲ್ಲಿ ಸಿಕ್ಕಿದೆ, ಪ್ರಕೃತಿ ಮಾತೆ ಕೊಟ್ಟಿದೆ. ಈಗ ನಾನು ಹಾಕೋಕ್ಕೆ ಅದು ಎಲ್ಲ ರೆಡಿ ಮಾಡಿದೆ, ನನ್ನ ಹೆಂಡತಿ ಹಾಕ ಬರ್ತಾ ಇದ್ದಾಳೆ. ಒಳ್ಳೇದಾಗಲಿ, ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಅವ್ರಿಗೂ ಹೆಚ್ಚಿನ ಮಾಹಿತಿಗಳು ನಾನು ಇನ್ನು ಮುಂದಿನ ವೀಡಿಯೋಗಳಲ್ಲಿ ಕೊಡ್ತಾ ಹೋಗ್ತೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಮಾಡ್ಕೊಳ್ಳಿ. ಒಂದು ದಿನ ನಿಮ್ಮ ಸ್ಟೇಟಸಲ್ಲಿ ನೀವು ನನ್ನ ವೀಡಿಯೋಗಳು ಹಾಕ್ಕೊಂಡ್ರೆ ಎಷ್ಟೋ ಗೋಮಾತೆಗಳು ಪ್ರಾಮುಖ್ಯತೆಯನ್ನು ತಿಳಿಸ್ತಾ ಇರೋದ್ರಿಂದ ಆ ಗೋಮಾತೆಯನ್ನು ಉಳಿತದೆ, ನಿಮಗೂ ಕೂಡ ದೇವರು ಒಳ್ಳೇದು ಮಾಡ್ತಾನೆ. ಇಲ್ಲಿ ನಾನು ಒಬ್ಬ ಗೆಲ್ಲಬೇಕು ಅಂತಲ್ಲ, ಪ್ರತಿಯೊಬ್ಬ ರೈತನೂ ಗೆಲ್ಲಬೇಕು. ಪ್ರಾಮಾಣಿಕವಾಗಿ ಯಾರ್ಯಾರು ವರ್ಕ್ ಮಾಡ್ತಾಯಿದ್ರೆ ಈ ದೃಷ್ಟಿಲಿ ಅವರೆಲ್ಲ ಗೆಲ್ಲಬೇಕು ಅನ್ನೋದು ನನ್ನ ಉದ್ದೇಶ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್, ಜೈ ರೈತರು.